ಜಿತಚಂದ್ರಕೀರ್ತಿಂ ಗುರುಶಂಕರಾರ್ಯಂ ಚಿರಮಾನತೋಸ್ಮಿ. ಭಗವಂತ ಧರ್ಮದ ಒಂದು ಸಂರಕ್ಷಣೆಗಾಗಿ ಅವತಾರವನ್ನೆಲ್ಲ ಮಾಡಿದ. ಅದರಲ್ಲೂ ಮುಖ್ಯವಾಗಿ ದಶಾವತಾರಗಳನ್ನೆಲ್ಲ ನಮಗೆ ಗೊತ್ತೇ ಇದೆ. ಆದರೆ ನಮ್ಮ ಈ ರುದ್ರದಲ್ಲಿ ವ್ಯುಕ್ತಕೇಶಾಯಚ ಅಂತ ಬರ್ತದೆ. ಅಂದರೆ ಮುಂಡನ ಮಾಡಿಸ್ಕೊಂಡಂಥದ್ದು ಅಂತ. ಬಹುಶಃ ಎಲ್ಲ ಅವತಾರಗಳು ಆಗಿರಬಹುದು, ಆದರೆ ಇದು ಒಂದು ಅವತಾರ ಉಳಿದಿರಬಹುದು. ಅದಕ್ಕಾಗಿಯೇ ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರು ಈ ಯತಿವೇಷದಲ್ಲಿ, ಅಂದರೆ ಈ ಯತಿ ಪರಂಪರೆಯನ್ನು ಮುಂದುವರಿಸಿ ತನ್ಮೂಲಕವಾಗಿ ಈ ಸನಾತನ ವೈದಿಕ ಧರ್ಮವನ್ನು ಪುನರುಜ್ಜೀವನಗೊಳಿಸಿದರು ಅಂತ ಹೇಳ್ಬೋದು. ಅವರಿಂದಲೇ ಈ ಒಂದು ಸನ್ಯಾಸ ಪರಂಪರೆ ಇಷ್ಟು ಒಂದು ಇವತ್ತಿನವರೆಗೂ ಅದು ಉಳ್ಕೊಂಡು ಬಂದಿದೆ ಅಂತ ಹೇಳಬಹುದು. ಈ ಸನ್ಯಾಸ ಅಂತಂದರೆ ಭಾಷ್ಯಗಳಲ್ಲಾಗಲಿ ಉಪನಿಷತ್ತುಗಳಲ್ಲಾಗಲಿ ಬರುವಂತಹದ್ದು ಒಂದೇ, ತ್ಯಾಗ ಅಂತಲೇ ಅರ್ಥ, ಪರಿತ್ಯಾಗ ಅಂತಲೇ ಅರ್ಥ. ಸನ್ಯಾಸ ಲಕ್ಷಣ ಅಂತಂದರೆ ಸರ್ವಕರ್ಮ ತ್ಯಾಗ ಹೇತುಕಂ ಅಂತ ಹೇಳ್ತಾರೆ. ಕರ್ಮಫಲ ತ್ಯಾಗರೂಪ ಯೋಗ ಸನ್ಯಾಸ ಯೋಗ ಅಂತಲೇ ಹೇಳ್ತಾರೆ. ಅಂದರೆ ಎಲ್ಲ ಕಡೆ ತ್ಯಾಗವೇ ಮುಖ್ಯ ಅಂತ ಹೇಳ್ತಾರೆ. ಈಶಾವಾಸ್ಯೋಪನಿಷತ್ ಭಾಷ್ಯದಲ್ಲೂ ಕೂಡ ಏವಂ ಈಶ್ವರಾತ್ಮಭಾವನೆಯ ಯುಕ್ತಸ್ಯ ಪುತ್ರ ದೇಶಣಾತ್ರಯ ಸನ್ಯಾಸೇ ಏವ ಅಧಿಕಾರ ನ ಕರ್ಮಸು ಅಂತ ಹೇಳ್ದ. ಅಂದರೆ ಏಷಣಾತ್ರಯ ತ್ಯಾಗವೇ ಸನ್ಯಾಸ ಅಂತ ಹೇಳ್ದ. ಸರ್ವೇಷಣ ವಿನಿರ್ಮುಕ್ತ ಸನ್ಯಾಸಿ ಅಂತ ಎಲ್ಲ ಹೇಳ್ದ. ಅಂದರೆ ಈ ತ್ಯಾಗವೇ ಮುಖ್ಯ, ಮುಖ್ಯವಾಗಿ ಸನ್ಯಾಸಾಶ್ರಮದಲ್ಲಿ. ಅದಕ್ಕೆ ಹೇಳ ತ್ಯಾಗೇನೇಕೆ ಅಮೃತತ್ವ ಮಾನಶುಹು ಅಂತ. ಅಂದರೆ ನಾವು ತ್ಯಾಗವನ್ನು ಮಾಡಿದಾಗ ಈ ಆಧ್ಯಾತ್ಮಿಕ ಮಾರ್ಗದಲ್ಲಿ ನಾವು ಸಾಧನೆಯನ್ನು ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಈ ಆಶ್ರಮದಲ್ಲಿ ಒಂದು ಸಾಧನೆಯನ್ನು ಮಾಡಲಿಕ್ಕೆ ಬಹಳ ಅನುಕೂಲ ಅಂತ ಹೇಳಬಹುದು. ಆಧ್ಯಾತ್ಮಿಕ ಸಾಧನೆ ಎಂಬುವಂತಹದ್ದು ಬಹಳ ಕಠಿಣವಾದಂಥದ್ದು. ನಾವು ಪ್ರತಿ ದಿವಸ ಒಂದು ಹೆಜ್ಜೆಯನ್ನು ಮುಂದೆ ಇಡಬೇಕು. ಯಾವ ದಿವಸ ನಾವು ಒಂದು ಹೆಜ್ಜೆಯನ್ನು ಮುಂದೆ ಇಡಲಿಲ್ಲ ಅಂತಂದರೆ ನಾವು ಎರಡು ಹೆಜ್ಜೆ ಜಾರಿ ಬೀಳುತ್ತೆ. ಹೀಗಾಗಿ ನಾವು ಈ ಒಂದು ಆಧ್ಯಾತ್ಮಿಕ ಸಾಧನೆಯನ್ನು ಪ್ರತಿನಿತ್ಯ ನಾವು ಮಾಡಲೇಬೇಕು. ಆ ಒಂದು ಅನುಷ್ಠಾನ ಇರಲೇಬೇಕು.
ಅದಕ್ಕೆ ಹೇಳ್ತಾರೆ ಭಗವದ್ಗೀತೆಯಲ್ಲಿ, ಮನುಷ್ಯಾಣಾಂ ಸಹಸ್ರೇಶು ಕಶ್ಚಿದ್ ಯತತಿ ಸಿದ್ಧಯೇ. ಯಾವುದೋ ಸಾವಿರಾರು ಮಂದಿಯಲ್ಲಿ ಯಾರೋ ಒಬ್ಬನು ನನ್ನನ್ನು ಪಡಿಲಿಕ್ಕೆ ಪ್ರಯತ್ನ ಮಾಡ್ತಾನೆ ಅಂತ ಹೇಳ್ತಾರೆ. ಈ ನಾವು ಆಧ್ಯಾತ್ಮಿಕ ಸಾಧನೆಯಲ್ಲಿ ಇರಬೇಕಾದ್ರೆ ಮುಖ್ಯವಾಗಿ ನಾವು ಬಹಳ ಸಾವಧಾನದಿಂದ ಇರಬೇಕು ಅಂತ ಹೇಳ್ತಾರೆ, ಮತ್ತು ಒಂದು ಶಿಸ್ತಿನಿಂದ ಇರಬೇಕು ಅಂತ ಹೇಳ್ತಾರೆ. ಬಹಳಷ್ಟು ಸಾವಧಾನವಾಗಿರಬೇಕು. ವಿನೋದವಾಗಿ ಹೇಳಬೇಕಂದ್ರೆ, ಒಬ್ಬ ಯಜಮಾನ ಇರ್ತಾನೆ, ಅವ ಒಂದೇನೋ ಒಂದು ನದಿ ದಾಟ್ತಾ ಇರ್ತ. ದಾಟೋ ಹೊತ್ತೊಳಗ ಒಂದು ಅಶರೀರವಾಣಿ ಆಗ್ತದೆ, ಆಕಾಶವಾಣಿ ಆಗ್ತದೆ, ಅಂದರೆ ಸಾವಧಾನ ಅಂತ ಹೇಳಿ. ಇಲ್ಲ, ಈ ನದಿ ದಾಟ್ಲಿಕ್ಕೆ ಹೋಗಬೇಡ, ಈಗ ಇನ್ನೊಂದು ಹತ್ತು ನಿಮಿಷಕ್ಕೆ ಪ್ರವಾಹ ಬರ್ತದೆ, ಆದ್ದರಿಂದ ಸಾವಧಾನ ಅಂತ ಹೇಳಿ ಅಂದ್ಕೂಡ ಅವ ಅಲ್ಲೇ ನಿಲ್ತಾನೆ. ಮುಂದೊಂದು ಸ್ವಲ್ಪ ಹೊತ್ತಿಗೆ ಪ್ರವಾಹ ಬರ್ತದೆ, ಇವ್ನು ಬಹಳ ಸಂತೋಷ ಆಗ್ತದೆ, ಎಂಥ ಒಂದು ಗಂಡಾಂತರದಿಂದ ನಾನು ಪಾರಾದೆ ಅಂತ. ಅದೇ ರೀತಿಯಾಗಿ ಪುನಃ ಮುಂದೆ ಸ್ವಲ್ಪ ಹೊತ್ತು ಹೋಗೋ ಹೊತ್ತಿನೊಳಗೆ ಅಲ್ಲೊಂದು ದೊಡ್ಡ ಗುಡ್ಡ ಬರ್ತದೆ. ಆ ಗುಡ್ಡವನ್ನು ದಾಟಿ ಹೋಗ್ಬೇಕಾಗಿರುತ್ತೆ. ಗುಡ್ಡ ಹತ್ತಬೇಕು ಅಂಬೋ ಹೊತ್ತೊಳಗ ಮತ್ತೆ ಈ ಆಕಾಶವಾಣಿ ಆಗ್ತದೆ, ಸಾವಧಾನ ಅಂತ, ನಿಲ್ಲು, ಈಗ ಗುಡ್ಡ ಹತ್ತಲಿಕ್ಕೆ ಹೋಗಬೇಡ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಈ ಗುಡ್ಡ ಎಂಬುವಂತಹ ಕುಸಿದು ಬೀಳ್ತದೆ, ಆದ್ದರಿಂದ ನೀ ದೂರ ಸರಿ ಅಂತೆ. ಅವಾಗ ಸ್ವಲ್ಪ ಹೊತ್ತಿಗೆ ಆ ಗುಡ್ಡ ಕುಸಿದು ಬಿದ್ದುಬಿಡ್ತದೆ. ಬಹಳ ಸಂತೋಷ ಆಯ್ತು, ಎಂತಹ ಒಂದು ವಿಪತ್ತಿನಿಂದ ನಾ ಎಲ್ಲ ಪಾರಾದೆ ಅಂತ ಹೇಳಿ. ಇಷ್ಟೆಲ್ಲ ಆದ ಕೂಡಲೇ ಅವ ಆ ಆಕಾಶವಾಣಿ ಅಶರೀರವಾಣಿಯನ್ನು ಕೇಳ್ತಾನೆ. ಇಲ್ಲ, ಎರಡೆರಡು ಮೂರು ಮೂರು ಸರಿ ದೊಡ್ಡ ದೊಡ್ಡ ಗಂಡಾಂತರದಿಂದ ಮತ್ತು ವಿಪತ್ತಿನಿಂದ ನನ್ನೆಲ್ಲ ಪಾರ ಮಾಡಿದ್ವಿ, ಸಾವಧಾನ ಅಂತ ಹೇಳಿ ಎಬ್ಬಿಸಿ. ಆದ್ರೆ ಒಂದು ಪ್ರಸಂಗದೊಳಗ ನೀನು ಸಾವಧಾನ ಅಂತ ಹೇಳೇ ಇಲ್ಲ ಅಂತ ಹೇಳಿ. ಯಾವ ಪ್ರಸಂಗ ಅಂತಂದ್ರೆ, ನಾನು ಮದುವೆ ಮಾಡ್ಕೊಳ್ಳೋ ಹೊತ್ತಿನೊಳಗೆ ನೀನು ಸಾವಧಾನ ಅಂತ ಹೇಳೇ ಇಲ್ಲ, ಆ ಗಂಡಾಂತರದಿಂದ ನೀನು ನಾನು ಪಾರ್ ಮಾಡಲೇ ಇಲ್ಲ ಅಂತ ಹೇಳ್ದೆ. ಆವಾಗ ಆಕಾಶವಾಣಿ ಹೇಳ್ತದೆ, ನಾವು ಸುಮುಹೂರ್ತ ಸಾವಧಾನ ಅಂತ ಹೇಳಿದ್ವಿ, ಆದ್ರೆ ನಿಮ್ಗೆ ಅದು ಕೇಳಿಸ್ಲಿಲ್ಲ ಅಷ್ಟೇ. ಅಂದರೆ ನಾವು ಆಧ್ಯಾತ್ಮಿಕ ಮಾರ್ಗದಲ್ಲಿ ಬಹಳಷ್ಟು ಸಾವಧಾನವಾಗಿರಬೇಕು ಮತ್ತು ಶಿಸ್ತಿನಿಂದ ಇರಬೇಕು. ಪ್ರತಿ ದಿವಸ ನಮ್ಮ ಸಾಧನೆಯನ್ನ ಮಾಡ್ತಾ ಇರಬೇಕು ಅಂಥದ್ದೇ ಮುಖ್ಯ. ಇವತ್ತಿನ ದಿವಸ ಸ್ವರ್ಣವಲ್ಲಿ ಮಹಾಸಂಸ್ಥಾನದಲ್ಲಿ ಶಿಷ್ಯ ಸ್ವೀಕಾರ ಎಲ್ಲ ಆಯ್ತು. ಇವರು ಮುಖ್ಯವಾಗಿ ಪೂರ್ವಾಶ್ರಮದಲ್ಲೂ ಕೂಡ ಅವರ ಒಂದು ಗುರುಕೃಪಾ ಛತ್ರದಲ್ಲೇ ಬೆಳೆದಂಥವರು. ಹೀಗಾಗಿ ಅತ್ಯಂತ ಯೋಗ್ಯ ವ್ಯಕ್ತಿಗಳೇ ಈ ಒಂದು ಸ್ಥಾನಕ್ಕೆ ಬಂದಿದ್ದಾರೆ ಅಂತ ಹೇಳಬಹುದು.
ಅವರಲ್ಲಿ ತೀವ್ರವಾದಂತಹ ಈ ಒಂದು ವೈರಾಗ್ಯ ಬಂದಿದೆ ಅಂತಂದರೆ ಅದಕ್ಕೆ ಗುರುಕೃಪಾ ಆಗಿದೆ ಅಂತಲೇ ಅರ್ಥ. ಗುರುಕೃಪಾ ಆದ್ರೇ ಈ ರೀತಿಯಾದಂಥ ಒಂದು ತೀವ್ರವಾದಂಥ ವೈರಾಗ್ಯ ಬರುವಂಥದ್ದು. ಹೆಂಗೆ ನೂರಾರು ಆಕಳುಗಳು ಇರುತ್ತೆ, ನೂರಾರು ಹಸುಗಳಿದ್ರೂ ಆ ಕರು ತನ್ನ ತಾಯಿ ಹತ್ರನೇ ಹೋಗ್ತದೆ. ಹಾಗೆ ಯಾವ ಶಿಷ್ಯನಿಗೆ ಗುರುಕೃಪೆ ಆಗ್ತದೋ ಆ ಶಿಷ್ಯ ಆ ಗುರುವಿನ ಹತ್ರನೇ ಹೋಗ್ತಾನೆ. ಇವರು ಕೂಡ ಸಾಧನ ಚತುಷ್ಟಯ ಸಂಪನ್ನರಾದಂಥವರು, ನೂತನ ಯತಿಗಳು ಅಂತಲೇ ಹೇಳ್ಬೋದು. ಇವತ್ತಿನ ದಿವಸ ಇವರನ್ನ ನೋಡಿದ್ರೇ ಸಾಕು ಆನಂದ ಆಗ್ತದೆ. ಒಂದು ಮಹಾಕವಿಯ ಒಂದು ಮಾತು ನೆನಪಾಗ್ತದೆ, ಪ್ರಸಾದ ಚಿಹ್ನಾನಿ ಪುರಃ ಫಲಾನಿ ಅಂತ. ಇವರು ಬಂದಮೇಲೆ ಈಗ ಇನ್ನು ಸುಮಾರೊಂದು ಐವತ್ತು ವರ್ಷದ ತನಕ ನಮ್ಗೆ ಯಾವುದೂ ಕಾಜಿ ಇಲ್ಲ ಅಂತ ಹೇಳ್ಬೋದು ಸ್ವರ್ಣವಲ್ಲಿ ಮಠದಲ್ಲಿ. ಇನ್ನೊಂದು ಮುಖ್ಯವಾಗಿ ಸ್ವರ್ಣವಲ್ಲಿ ಮಹಾಸ್ವಾಮಿಗಳವರ ಬಗ್ಗೆ ಒಂದೆರಡು ಮಾತು ಹೇಳಲೇಬೇಕು. ಏಕೆಂದರೆ ಪೂರ್ವಾಶ್ರಮದಲ್ಲಿ ಎರಡು ಸಾವಿರದ ಒಂಬತ್ತನೇ ಇಸ್ವಿಯಲ್ಲಿ ಬಂದಿದ್ವಿ ಮಣಿದ್ರಾವಿಡ ಶಾಸ್ತ್ರಿಗಳ ಜೊತೆ. ಅವಾಗಿಂದಕ್ಕೂ ಮತ್ತು ಈಗ ಈ ಮಠವನ್ನು ನೋಡಿದಾಗ ಅಜಗಜಾಂತರವಾದಂತಹ ವ್ಯತ್ಯಾಸ ಕಾಣಿಸ್ತಾ ಇದೆ. ಈ ಮಠ ಕೇವಲ ಕಲ್ಲು ಮತ್ತು ಕಟ್ಟಿಗೆಗಳಿಂದ ನಿರ್ಮಾಣ ಆಗಿಲ್ಲ, ಆ ಶ್ರೀಗಳವರ ಒಂದು ತಪಶಕ್ತಿಯಿಂದ ಇದೆಲ್ಲ ನಿರ್ಮಾಣ ಆಗಿದೆ ಅಂತಲೇ ಹೇಳೋದು. ಅಟಲ್ ಬಿಹಾರಿ ವಾಜಪೇಯಿ ಅವರು ಬರಲಿ, ಬೇಕಾದವರು ಬರಲಿ, ಆದರೆ ಅವ್ರು ಹೇಳ್ತಾರೆ ಅನುಷ್ಠಾನದಲ್ಲಿ ರಾಜಿ ಇಲ್ಲ ಅಂತ. ಆ ತಪಸ್ಸು ಅನ್ನುವಂಥದ್ದು ಬಹಳ ಮುಖ್ಯ. ಶ್ರೀಮಠದ ಒಂದು ಸರ್ವತೋಮುಖವಾದಂಥ ಒಂದು ಅಭಿವೃದ್ಧಿಯನ್ನು ನಾವೆಲ್ಲ ಕಾಣ್ತಾ ಇದ್ದೇವೆ. ಯಾವ ರೀತಿಯಾಗಿ ಸಹಸ್ರ ಗುಣಮುತ್ಕೃಷ್ಟ ಮಾದತ್ತೇ ಹಿ ರಸಂ ರವಿಹಿ ಅಂತ ಕಾಳಿದಾಸ ಹೇಳ್ತಾರೆ. ಹಾಗೆ ಭಕ್ತಾದಿಗಳು ಮಠಕ್ಕೆ ಕಾಣಿಕೆಯನ್ನು ಏನು ಸಮರ್ಪಣೆ ಮಾಡ್ತಾರೋ ಅದರ ಸಾವಿರದ ಪಷ್ಟ ಪಟ್ಟದಷ್ಟು ಸಮಾಜಕ್ಕೆ ಅದನ್ನು ವಿನಿಯೋಗ ಮಾಡ್ತಾರೆ ಸ್ವರ್ಣವಲ್ಲಿ ಶ್ರೀಗಳವರು. ಅದನ್ನು ನೋಡಿದ್ರೆ ನಮಗೆ ಬಹಳ ಆಶ್ಚರ್ಯ ಆಗ್ತದೆ. ಮತ್ತು ಇನ್ನೊಂದು ಅತ್ಯಂತ ಪ್ರಸಿದ್ಧವಾದಂಥ ಅವರು ಗೀತಾ ಅಭಿಯಾನದ ಮೂಲಕ ಎಲ್ಲರ ಮನೆ ಮನೆಗಳಿಗೆ ಮತ್ತು ಮನ ಮನಗಳಿಗೆ ಆ ಗೀತೆಯ ಸಂದೇಶವನ್ನೆಲ್ಲ ಮುಟ್ಟಿಸಿದ್ದಾರೆ. ಈ ಎಲ್ಲ ಅವರ ಒಂದು ಸಾಧನೆಗಳನ್ನೆಲ್ಲ ನೋಡಿದರೆ ಒಂದು ಶ್ಲೋಕ ರೂಪದಲ್ಲಿ ಹೇಳಿದರೆ ಇನ್ನೂ ಚಲೋ ಅಂತ ಅನ್ನಿಸ್ತು. ಅದಕ್ಕಾಗಿ ಒಂದು ಶ್ಲೋಕವನ್ನು ರಚನೆ ಮಾಡಿದೆ. ಶ್ರೀಚಕ್ರರಾಜನಿಲಯ ಶ್ರುತಿತತ್ವನಿಷ್ಠೋ ಶ್ರೀಚಕ್ರರಾಜನಿಲಯ ಶ್ರುತಿತತ್ವನಿಷ್ಠೋ ಗೀತಾಭಿಯಾನ ರಸಿಕ ಶ್ರುತಕೀರ್ತಿನಾಥಃ ಗೀತಾಭಿಯಾನ ರಸಿಕ ಶ್ರುತಕೀರ್ತಿನಾಥಃ ವೃಕ್ಷಪ್ರಿಯೋ ವಿಜಯತಾಂಚ ಸರಸ್ವತಿ ಶ್ರೀ ವೃಕ್ಷಪ್ರಿಯೋ ವಿಜಯತಾಂಚ ಸರಸ್ವತಿ ಶ್ರೀ ಗಂಗಾಧರೇಂದ್ರ ಯತಿರಾಡ್ ಯತಿಪೀಠನಾಥಃ ಗಂಗಾಧರೇಂದ್ರ ಯತಿರಾಡ್ ಯತಿಪೀಠನಾಥಃ. ಅಂದರೆ ಇದು ವಸಂತ ತಿಲಕದಲ್ಲೇ ರಚನೆ ಆಗಿದೆ. ಯಾಕಂದರೆ ವಸಂತವಲ್ ಲೋಕಹಿತಂ ಚರಂತಹ, ಇವರು ವಸಂತ ಋತುವಿನಂತೆ ಲೋಕಹಿತಕ್ಕಾಗಿ ಎಲ್ಲ ಕಡೆ ಸಂಚಾರವನ್ನು ಮಾಡುವಂಥವ್ರು. ಆದ್ದರಿಂದ ವಸಂತ ತಿಲಕದಲ್ಲೇ ಅದನ್ನ ರಚನೆ ಆಗಿದ್ದು ಅಂತ ಹೇಳಬಹುದು. ಕೊನೆಯದಾಗಿ ಈ ಸ್ವರ್ಣವಲ್ಲಿ ಮಠ ಅಂತಂದರೆ, ಸ್ವರ್ಣ ಅಂತಂದರೆ ಸಂಸ್ಕೃತದಲ್ಲಿ ಸ್ವರ್ಣ ಅಂತಂದರೆ ಸಂಸ್ಕೃತ ಸ್ವರ್ಣ ಶಬ್ದಕ್ಕೆ ಕನ್ನಡದಲ್ಲಿ ಬಂಗಾರ ಅಂತ ಅರ್ಥ. ನಿಮ್ಮೆಲ್ಲರ ಒಂದು ಜೀವನ, ನಿಮ್ಮೆಲ್ಲರ ಒಂದು ಬಾಳು ಬಂಗಾರ ಆಗಬೇಕಪ್ಪ ಅಂತಂದರೆ ನೀವು ಅವಾಗವಾಗ ಸ್ವರ್ಣವಲ್ಲಿ ಮಠಕ್ಕೆ ಬರ್ತಾ ಇರಬೇಕು. ಅಂದರೆ ನಿಮ್ಮ ಜೀವನ ಅನ್ನುವಂಥದ್ದು ಸಾರ್ಥಕ ಆಗ್ತದೆ ಅಂತಲೇ ಹೇಳ್ಬೋದು. ಇವತ್ತಿನ ದಿವಸ ಅತ್ಯಂತ ಅವಳ ಹೇಳಿ ಒಂದು ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತಹ ಒಂದು ದಿವಸ ಅಂತ. ಇದು ಇನ್ನೂ ಉತ್ತರೋತ್ತರವಾಗಿ ಈ ಒಂದು ಶಾಂಕರತತ್ವ ಪ್ರಚಾರ ಇತ್ಯಾದಿಗಳೆಲ್ಲ ಇನ್ನೂ ಆ ಜನರ ಒಂದು ಜನಮಾನಸವನ್ನು ಮುಟ್ಲಿ ಅಂತ ನಮ್ಮ ಉಪಾಸ್ಯ ದೇವತೆಯಾದಂತಹ ಶ್ರೀ ಶಾರದಾ ವಿದ್ಯಾಶಂಕರರಲ್ಲಿ ಪ್ರಾರ್ಥಿಸುತ್ತಾ ಎಲ್ಲರಿಗೂ ನಾರಾಯಣ ಸ್ಮರಣೆಗಳನ್ನು ತಿಳಿಸ್ತಾ ನಮ್ಮೆರಡು ಮಾತುಗಳನ್ನು ಮುಕ್ತಾಯ ಮಾಡಿ. ಹರ ನಮಃ ಪಾರ್ವತೀಪತೆ, ಹರ ಹರ ಮಹಾದೇವ್.
ಪೂಜ್ಯ ಶ್ರೀ ವಿದ್ಯಾ ವಿಶ್ವೇಶ್ವರ ಭಾರತಿ ಮಹಾಸ್ವಾಮಿಗಳವರ ಸನ್ನಿಧಾನಕ್ಕೆ ಅನಂತ ಪ್ರಣಾಮಗಳು. ಅಧ್ಯಾತ್ಮ ಪ್ರಕಾಶ ಹೊಳೆ ನರಸೀಪುರ ಪೀಠಾಧೀಶ್ವರರಾದ.